ಇದು ಹಾಕ್ಸ್ಕಂತೀಯ ರೆಡಿ ಫೋಟೋ ಹಾಕ್ಸ್ಕ ಹಂಗಾರ.
ಶ್ರೀ ಗಜಾನನ ಯುವಕ ಮಂಡಳಿ ಹಿಂದೂ ಮಹಾಗಣಪತಿ ಹಾವೇರಿ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ಹಿಂದೂ ಮಹಾಗಣಪತಿಯನ್ನು ಅತಿ ವಿಜೃಂಭಣೆಯಿಂದ ನಾವು ಪ್ರತಿಷ್ಠಾಪಿಸಿ ಅತಿ ವಿಜೃಂಭಣೆಯಿಂದ ವಿಸರ್ಜಿಸುವಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಸಲ ವಿಶೇಷವಾಗಿ ಏನು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿಯ ಹೆಸರಿಗೆ ಕಳಂಕ ತರುವ ನಿಟ್ಟಿನಲ್ಲಿ ಏನು ಜಿಹಾದಿಗಳು ಧರ್ಮದ್ರೋಹಿಗಳು ಏನು ಮಾಡ್ತಾ ಇದ್ದಾರೆ, ಆ ಒಂದು ನಿಟ್ಟಿನಲ್ಲಿ ನಾವು ಧರ್ಮಸ್ಥಳ ಕುಟೀರ ಎನ್ನುವ ಒಂದು ಮಹಾದ್ವಾರವನ್ನು ನಿರ್ಮಿಸಿ ಹಿಂದೂಗಳನ್ನೇ ಬಡಿದೆಬ್ಬಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಾಗಿ ಇದೇ 18ನೇ ತಾರೀಕಿನಂದು ಶ್ರೀಯುತ ಬಸನಗೌಡ ಪಾಟೀಲ್ ಯತ್ನಾಳ್ ಹಿಂದೂ ಹೃದಯ ಸಾಮ್ರಾಟ್ ಅವರನ್ನು ನಾವು ಕರೆಸಿ ಒಂದು ಸಭಾ ಕಾರ್ಯಕ್ರಮ ಮಾಡೋದರ ಮೂಲಕ ಹಿಂದೂ ಜನತೆ, ಹಿಂದೂ ಧರ್ಮದ ಜನತೆಯನ್ನು ಬಡಿದೆಬ್ಬಿಸುವ ಕಾರ್ಯಕ್ರಮ. ಅದೇ ರೀತಿಯಾಗಿ 20ನೇ ತಾರೀಕಿನಂದು ನಾವು ಈ ಒಂದು ಹಿಂದೂ ಮಹಾಗಣಪತಿಯನ್ನು ಸಕಲ ವಾದ್ಯ ವೈಭವಗಳೊಂದಿಗೆ ವಿವಿಧ ಕಲಾ ತಂಡಗಳೊಂದಿಗೆ ಪ್ರತ್ಯೇಕವಾಗಿ ಮಹಿಳೆಯರಿಗೆ ಸೂಕ್ತವಾದಂತಹ ಒಂದು ಭದ್ರತೆ ಒದಗಿಸುವ ಮೂಲಕ ಅವ್ರಿಗೊಂದು DJ ವ್ಯವಸ್ಥೆ ಮಾಡುವ ಮೂಲಕ ಅತ್ಯಂತ ವಿಜೃಂಭಣೆಯಿಂದ ವಿಸರ್ಜನೆ ಮಾಡುವಂಥ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಳ್ಳಲಾಗಿದೆ.
ಏನು ಮಾಡ್ತೀರಿ?
ಸರ್, ಈಗ ಪ್ರತಿ ವರ್ಷವೂ ಈಗ DJ ವಿಚಾರವಾಗಿ ಕೇವಲ ಈ ಏನು ಸುಪ್ರೀಂ ಕೋರ್ಟ್ ಒಂದು ತೀರ್ಮಾನ ಇರ್ಬೋದು, ಹೈಕೋರ್ಟ್ ತೀರ್ಮಾನಗಳಿರ್ಬೋದು, ಕೇವಲ ಹಿಂದೂ ಧರ್ಮಕ್ಕೆ ಮಾತ್ರ ಸೀಮಿತವಾಗಿದ್ದಾವೆ. ಇವು ಬರೀ ಹಿಂದೂ ಧರ್ಮ ಧೋರಣೆಯನ್ನು ಈ ಸರ್ಕಾರಗಳು ಮಾಡ್ತಾನೆ ಬರ್ತಾ ಇದ್ದಾವೆ. ಆದರೆ ಈ ಸಲ ನಾವು ಯಾವುದೇ ಕಾರಣಕ್ಕೂ ನಾವು DJ ಇಲ್ದೇ ನಮ್ಮ ಗಣೇಶನನ್ನು ವಿಸರ್ಜನೆಯನ್ನು ಮಾಡಬಾರ್ದು ಅಂತಂದೇಳಿ ಅಂತ ಕಮಿಟಿಯವರು ತೀರ್ಮಾನ ಮಾಡಿದ್ವಿ.
ಓಕೆ, ಮತ್ತು ಪೊಲೀಸರು ನಿಮ್ಗೆ ಏನು ಮಾಡಿ?
ಪೊಲೀಸರ ಜೊತೆಗೆ ನಾವು ಹಲವಾರು ಬಾರಿ ಭೇಟಿಯಾಗಿದ್ದೇವೆ, ಹಲವಾರು ಬಾರಿ ಚರ್ಚೆ ಮಾಡಿದ್ದೇವೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಕೂಡ ನಾವು ಭೇಟಿಯಾಗಿ ಮನವಿ ಸಲ್ಲಿಸಿದ್ದೇವೆ. ವಿವಿಧ ಕಮಿಟಿಯವರು ಎಲ್ಲರೂ ಸೇರಿ ನಾವು ಮನವಿ ಸಲ್ಲಿಸಿದ್ದೇವೆ. ಆದರೂ ಕೂಡ ಅವರು ಸರ್ಕಾರದ ಒತ್ತಡಕ್ಕೆ ಒಳಗಾಗಿ ನಮಗೆ ಯಾವುದೇ ರೀತಿಯಾದ DJದ ಒಂದು ಅವಕಾಶವನ್ನು ಮಾಡಿಕೊಡೋದಿಲ್ಲ ಅಂತಂದು ಅವರು ಹೇಳಿದ್ದಾರೆ. ಬಟ್ ನಾವು ಯಾವುದೇ ಕಾರಣಕ್ಕೂ ಈ ಹಿಂದೂ ವಿರೋಧಿ ನಿಲುವನ್ನು ನಾವು ಖಂಡಿಸ್ತೇವೆ. ಯಾವುದೇ ಕಾರಣಕ್ಕೂ ನಾವು DJನ ಬಳಸದೆ ನಾವು ನಮ್ದು ಯಾವುದೇ ಕಾರಣಕ್ಕೂ ಹಿಂದೂ ಮಹಾಗಣಪತಿಯನ್ನು ವಿಸರ್ಜನೆ ಮಾಡಲ್ಲ. ಈಗ DJ ವಿಚಾರವಾಗಿ ಈಗ ಎಲ್ಲರಿಗೂ ಸರ್ವರಿಗೂ ಒಂದೇ ಕಾನೂನು. ಈಗ ಹೈಕೋರ್ಟ್ ತೀರ್ಪಿರ್ಬೋದು, ಸುಪ್ರೀಂ ಕೋರ್ಟ್ ತೀರ್ಪಿರ್ಬೋದು, ಎಲ್ಲರಿಗೂ ಒಂದೇ ತಾನೇ. ಈ ಅದನ್ನ ಬಿಟ್ಟು ಈಗ ಹುಬ್ಬಳ್ಳಿ ಧಾರವಾಡ ವಿಭಾಗದಲ್ಲಿ DJನ ಬಳಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಈಗ ಯಾಕೆ ಇಂಥ ವಿಶೇಷ ಕಾನೂನು ಬೇಡಲ್ಲ? ಅವ್ರಿಗೆ ಯಾವ ಥರ ನೀವು 10 ಗಂಟೆವರೆಗೂ ನೀವು DJನ ಬಳಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರೋ ನಮಗೂ ಅದೇ ರೀತಿ ಅವಕಾಶ ಮಾಡಿಕೊಡಿ ಅಷ್ಟೇ. ನಾವು ಇಲ್ಲಿವರೆಗೂ ಹಿಂದೂ ಮಹಾಗಣಪತಿ ಇರ್ಬೋದು, ಹಾವೇರಿಯಲ್ಲಿರ್ತಕ್ಕಂಥ ಎಲ್ಲ ಗಣಪತಿ ಸಮಿತಿಯವರು ಇಲ್ಲಿವರೆಗೂ DJ ಹಚ್ಚೆ ಗಣೇಶನ ವಿಸರ್ಜನೆ ಮಾಡಿರೋದು. ಆದರೆ ಯಾವುದೇ ರೀತಿಯಾದಂಥ ಅಹಿತಕರ ಘಟನೆ ನಡೆದಿಲ್ಲ. ನಾವು ಜಿಲ್ಲಾಡಳಿತಕ್ಕೆ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಮನವಿ ಮಾಡ್ಕೊಳೋದು ಏನಂತಂದೇಳಿ ಅಂದರೆ, ಎಲ್ಲ ಗಣೇಶ ಸಮಿತಿಯವ್ರಿಗೂ DJದೊಂದು ಅನುಕೂಲ ಮಾಡಿಕೊಡ್ರಿ, ಎಲ್ಲ ರೀತಿಯಂತ ಶಾಂತಿಯುತವಾಗಿ ನಾವು ಗಣಪತಿಯನ್ನು ವಿಸರ್ಜನೆ ಮಾಡ್ತೀವಿ ಅಂತಂದೇಳಿ ಅಂದು ನಾವು ದೃಢವಾಗಿ ನಿಲ್ತೀವಿ ಅಂತಂದೇಳಿ ಈ ಮೂಲಕ ತಿಳಿಸ್ತೀವಿ. ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು ತಮ್ಮ ಕ್ಷೇತ್ರದಲ್ಲೇ ವಿಜಯಪುರ ಜಿಲ್ಲೆಯಲ್ಲೇ DJನ ಬಳಸಿದ್ದಾರೆ, ಅವ್ರ ಕ್ಷೇತ್ರದಲ್ಲಿ ಬಳಸಿದ್ದಾರೆ. ಈಗ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರೋದ್ರಿಂದ ಅವರು ಅದನ್ನು ಸಮರ್ಥನೆ ಮಾಡ್ಕೋಬೋದು. ನಮ್ಮ ಜಿಲ್ಲೆ ಒಳಗೆ ನಾವು ಹಚ್ಚೇವಪ್ಪ, ಇಲ್ಲಿ ಯಾಕೆ ವಿಶೇಷ ಕಾನೂನು, ಇಲ್ಲಿ ಒಂದು ಅನುಕೂಲ ಮಾಡಿಕೊಡ್ರಿ ಅಂತ ಅನ್ಬೋದು. ಬಟ್ ಆ ಸಚಿವರು ಯಾಕೋ ಒಂದು ಮೃದು ಧೋರಣೆಯನ್ನು ತೋರ್ತಾ ಇದ್ದಾರೆ, ನಾವು ಅದನ್ನು ಖಂಡಿಸ್ತೀವಿ.
ಒಂದು.